ಅಗರಿ ಎಂಟರ್ಪ್ರೈಸಸ್ ಮೂಡಬಿದ್ರೆ ಶಾಖೆಯಲ್ಲಿ ಹಬ್ಬ ಹಬ್ಬಗಳ ಉತ್ಸವದ ಐದನೇ ಹಂತದ ಮೂರನೇ ಡ್ರಾ ಕಾರ್ಯಕ್ರಮ ನಡೆದಿದೆ. ಬಹುಮಾನ ವಿಜೇತರ ಆಯ್ಕೆ ಹಾಗೂ ಮೂರನೇ ಡ್ರಾ ಕಾರ್ಯಕ್ರಮ ಮೂಡಬಿದ್ರೆ ಪ್ರೆಸ್ಟೇಜ್ ಟವರ್ನಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ಡ್ರಾ ಮೂಲಕ ಆಯ್ಕೆ ಮಾಡಲಾಯಿತು. ಮುಖ್ಯ ಅತಿಥಿಗಳಾಗಿ ಪ್ರಭಾತ್ ಸಿಲ್ಕ್ಸ್ ಮೂಡಬಿದ್ರೆಯ ಪೂರ್ಣಚಂದ್ರ ಜೈನ್, ಬಂಟರ ಸಂಘ ಮೂಡಬಿದ್ರೆಯ ಪುರುಷೋತ್ತಮ್ ಶೆಟ್ಟಿ, ಮಾರುತಿ ಹೋಮ್ ಪ್ರೊಡಕ್ಟ್ಸ್ನ ರಾಜೇಶ್ ಮಲ್ಯ, ಎಜೆಡ್ಸಿಎ ಎಥ್ನಿಕ್ ವೇರ್ನ ಹಜ್ವೀರ್, ಲೋಬೋ ಟ್ರೇಡರ್ಸ್ ಎರಿಕ್ ಲೋಬೋ, ನ್ಯೂ ದುರ್ಗಾ ಡಿಜಿಟಲ್ನ ಸಂತೋಷ್ ಕುಮಾರ್, ಡಿಜಿಟಲ್ ಸೇವಾ ಕೇಂದ್ರ ಇದರ ನಿರಂಜನ್ ಜೈನ್, ಮೂಡಬಿದ್ರೆ ಆಶ್ರಯ ಯೋಜನಾ ಸದಸ್ಯರಾದ ಅಬ್ದುಲ್ ಬಶೀರ್, ಶ್ಯಾಮ್ ಮನ್ಪಿಟ್ಟು, ಇದರ ಡೆಪ್ಯೂಟಿ ಮ್ಯಾನೇಜರ್ ಆದ ಈಶ್ವರ್ ಪಿ, ಗಣೇಶ್ ಫ್ಯಾನ್ಸಿ, ಹಾಗೆಯೇ ಮೂಡಬಿದ್ರೆ ಇದರ ಗಣೇಶ್ ಪೈ, ಹಾಗೆಯೇ ವೋಟರ್ಸ್ ಕಂಪನಿ ಬ್ರಾಂಚ್ ಮ್ಯಾನೇಜರ್ ನಿತೀಶ್, ಶಾರದೋತ್ಸವ ಸಮಿತಿ ಬೆಲುವಾಯಿ ಇದರ ಅಧ್ಯಕ್ಷರಾದ ದಯಾನಂದ್ ಪೈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕಳೆದ ಡ್ರಾ ಕಾರ್ಯಕ್ರಮದ ಬಹುಮಾನ ವಿಜೇತರಿಗೆ ಬಹುಮಾನ ವಿತರಿಸಿ ಗೌರವಿಸಲಾಯಿತು. ಪ್ರಭಾಕರ್ ಶೆಟ್ಟಿ ಇವರಿಗೆ ತರ್ಟಿ ಟೂ ಎಲ್ಇಡಿ, ಹಾಗೆಯೇ ಪ್ರವೀಣ್ ಶಿರ್ತಾಡಿ ಇವರಿಗೆ ಮೈಕ್ರೋ ಓವನ್, ಅಬು ಸಾದಿಕ್ ಬೆಳ್ತಂಗಡಿ ಇವರಿಗೆ ಕಿಚನ್ ರ್ಯಾಕ್, ಶಮೀದ್ ವಿಶಾಲ್ ನಗರ ಇವರಿಗೆ ಎಂ ಮಾಪ್, ಹಾಗೆಯೇ ಪ್ರಸನ್ನ ಶೇಖರ್ ಕಾರ್ಕಳ ಇವರಿಗೆ ಫ್ಯಾಬ್ರಿಕ್, ಅಪ್ನಾಜಿ ಇವರಿಗೆ ಎಮರ್ಜೆನ್ಸಿ ಲೈಟ್, ಅಶೋಕ್ ಮಿಜಾರ್ ಇವರಿಗೆ ಶೂ ರ್ಯಾಕ್, ವಿಶ್ವಿತ್ ಬೊಲುವಾಯಿ ಇವರಿಗೆ ಐರನ್ ಬಾಕ್ಸ್ ಬಹುಮಾನವಾಗಿ ನೀಡಲಾಯಿತು.